ಇರೋದು. So welcome to Bangalore.
ಕರ್ಕೊಂಡು ಹೋಗ್ತಿದ್ರು.
ಹೀಗೆ ಉಂಟು ವ್ಯೂ.
Bracelet ಚೆನ್ನಾಗಿದೆ. Wow, thank you so much.
ಹೇಗೆ ಅನ್ನಿಸಿತು?
Thank you ಮೌಸಿ, ಖುಷಿ ಆಯ್ತು.
ಈ ಥರ ನಾವು ನೋಡಿದ್ದು ಬೆಂಗಳೂರಲ್ಲಿ ಒಂದು ಹಟ್ಟಿ ದನಗಳನ್ನು ನೋಡ್ಕೊಳ್ಳೋದು ನೋಡಿ ಯಾವ ಥರ ಉಂಟಿದ್ದು ನೋಡಿಯೇ ಬೇಸರ ಆಗ್ತಾ ಉಂಟು ನಮ್ಮಲ್ಲಿ. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೀನಿ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲೈಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, go.
Let's go. Hello guys, ನಾನು ನಿಮ್ಮ ಪ್ರೀತಿಯ ಸಾನ್ವಿ ಮಾತಾಡ್ತಾ ಇರೋದು. So welcome to Bangalore.
ಓ ಬಾಯ್ ಅಣ್ಣ. ಓಯ್ ಖುಷಿ ಖುಷಿ ಇವರಿಗಿಬ್ಬರಿಗೆ.
ಬೆಂದಕಾಳೂರು.
ಸೊ ನಾವು ಬೆಂಗಳೂರಿಗೆ ಹೊರಟಿದ್ದೇವೆ. ಅಕ್ಕ ಬಂದು ಚಾರ್ಜ್ ತಗೊಂಡಿದ್ದಾಳೆ ಮನೆಯದು. ಹಾಗೆ
ಬಾಯ್, ಇಬ್ಬರಿಗೂ ಸಹ ಹ್ಯಾಪಿ ಜರ್ನಿ.
Thank you. ಮಂಗು ಎಲ್ಲ ನೋಡ್ತಾ ಇದ್ದಾಳೆ. ಹಾಂ ಇದ್ದಾಳೆ. ನಾವು ಹೊರಡ್ತಿದ್ದೇವೆ. ನಾಗೇಶಣ್ಣ ನಮ್ಮನ್ನು ಡ್ರಾಪ್ ಮಾಡಲಿಕ್ಕೆ ಬಂದಿದ್ದಾರೆ ಬಸ್ ಸ್ಟ್ಯಾಂಡಿಗೆ. ಹೊರಡುವ.
ನಾವು ಇವಾಗ ಸುಬ್ರಹ್ಮಣ್ಯಕ್ಕೆ ತಲುಪ್ತಾ ಬಂದ್ವಿ ಟೆಂಪಲ್ ಹತ್ರ. ಇಲ್ಲಿಂದ ಬಸ್.
ಸೊ ನಾವು ಬೆಂಗಳೂರಿಗೆ ಹೋಗ್ತಾ ಇದ್ದೇವೆ. ನಾನು ನಿನ್ನೆ ವ್ಲಾಗಲ್ಲಿ ಹೇಳಿದ್ದೆ ನಾವು ಒಂದು ಕಡೆ ಹೋಗ್ತಿದ್ದೇವೆ ಅಂತ. ಅಂದರೆ ನಾವು ಸೆಪ್ಟೆಂಬರಲ್ಲಿ ಮದುವೆ ಆಯ್ತಲ್ಲ, ಅದು ನೆಕ್ಸ್ಟ್ ಹೋಗಲೇ ಇಲ್ಲ. ಅದು ಸಹ ನಾವಿಬ್ಬರು ಹೋದಂತ ಇಲ್ಲ ಬೆಂಗಳೂರಿಗೆ ಒಟ್ಟಿಗೆ. ನಾನು ಬೆಂಗಳೂರಿಗೆ ಹೋದ್ದು ಕೂಡ ಟೂ ತೌಸಂಡ್ ಟ್ವೆಂಟಿ ಟೂ ಏಪ್ರಿಲಲ್ಲಿ ಹೋದ್ದು. ಆ ನೆಕ್ಸ್ಟ್ ಹೋದಂತಿಲ್ಲ, ಎರಡು ವರ್ಷ ಕಳೀತು. ಹಾಗಾಗಿ ಒಮ್ಮೆ ಹೋಗಿ ಬರುವ ಅಂತ. ಇವರಿಗೆ ಇನ್ನು ಕಂಟಿನ್ಯೂಸ್ ರಜೆ ಉಂಟು. ಇವತ್ತು ಸ ನಾಳೆ ಸೆಕೆಂಡ್ ಸ್ಯಾಟರ್ಡೆ, ಆಮೇಲೆ ಸಂಡೇ, ಆಮೇಲೆ ಒಂದೆರಡು ದಿವಸ ರಜೆ ತಗೊಂಡಿದ್ದಾರೆ. ಹಾಗೆ ಹೋಗಿ ಬರುವ ಅಂತ. ಹಾಗೆ ಅವರು ಸುಮಾರು ಸಮಯದಿಂದ ಕರೀತಾ ಕೂಡ ಇದ್ದಾರೆ. ನಾನು ನೋಡಿ ಸ್ವಂತ ಅಕ್ಕನ ಮನೆಗೆ ಹೋಗಲಿಕ್ಕೆ ಸಹ ಇಷ್ಟು ಸಮಯ ತಗೊಂಡೆ. ಸೆಪ್ಟೆಂಬರ್ ಆದಮೇಲೆ ನೋಡಿ ನೆಕ್ಸ್ಟ್ ಮಂತ್ ಸೆಪ್ಟೆಂಬರ್ ಬಂತು ಕೂಡ. ಹಾಗಾಗಿ ಈಗ ಹೋಗ್ತಾ ಇದ್ದೇನೆ. ಬಸ್ ಸಿಕ್ಕಿತ್ತು. ಇಲ್ಲಿಂದ ಎಂಟುವರೆಗೆ ಬಸ್ ಅಂತ ಹೇಳಿದ್ದಾರೆ. ಎಷ್ಟೊತ್ತಿಗೆ ಹೊರಡ್ತದೆ ಗೊತ್ತಿಲ್ಲ. ಅಶ್ವಿನಿ ಹತ್ರ ಬಸ್ ಸಿಕ್ಕಿದೆ, ಇದೇ ಬೇಕು ಅಂತ ಇವರು ಕೂಡ ಇತ್ತು. ಹಾಗೆ ಎಷ್ಟೊತ್ತಿಗೆ ತಲುಪ್ತೇವೆ ಎಂತೆಲ್ಲ ಆಗ್ತದೆ ಜರ್ನಿಯಲ್ಲಿ ಅಂತ ನೋಡುವ. ಹೊರಟಿದ್ದು ನಾನು ಮತ್ತೆ ಗಣಿ ಬೆಂಗಳೂರಿಗೆ ಹೋಗ್ತಾ ಇದ್ದೇವೆ. ನಾನು ಮತ್ತೆ ಇವರು ಬೆಂಗಳೂರಿಗೆ ಹೋಗ್ತಿರೋದು ಫಸ್ಟ್ ಟೈಮ್. ಹಾಗೆ ಇವರು ಕೂಡ ಹೋಗಿದ್ದಾರೆ ಮುಂಚೆ ಎಲ್ಲ. ನಾನು ಕೂಡ ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಹೋಗಿದ್ದೆ. ಆಮೇಲೆ ನೆಕ್ಸ್ಟ್ ಇವತ್ತೇ ಹೋಗ್ತಿರೋದು ಬೆಂಗಳೂರು. ವಾರಕ್ಕೊಮ್ಮೆ ಚೇಂಜ್ ಆಗ್ತದೆ, ಹೇಗೆ ಆಗಿದೆ ಅಲ್ಲಿ, ಎಂತ ಮಾಡುದು ಹೇಗೆ ಅಂತ ಗೊತ್ತಿಲ್ಲ. ಅಂತೂ ಹುಡ್ಕೊಂಡು ಹೋಗುವ. ಇವಾಗಂತೂ ಗೂಗಲ್ ಮ್ಯಾಪ್ಸ್ ಎಲ್ಲ ಕೂಡ ಉಂಟು.
ನಾವು ಬ್ರತೋತ್ಸವ
ನೋಡಿ ಸುಬ್ರಹ್ಮಣ್ಯದಲ್ಲಿ ಅಟ್ಟಿ ಮಡಿಕೆ ಆಗ್ತಾ ಉಂಟು.
ಕೃಷ್ಣಾಷ್ಟಮಿಯ
ಅಷ್ಟಮಿ ಇದು.
ಫುಲ್ಲು ಫಾಗ್ ಬಂದಿದೆ, ಸ್ವಲ್ಪ ಮಳೆ ಬಂದಿದೆ.
ಬೆಂಗಳೂರು ರೀಚ್ ಆದ್ವಿ. ಇಲ್ಲಿಂದ ಮೆಜೆಸ್ಟಿಕ್ಕಿಂದ ನಾವು ಮತ್ತೆ ಅಕ್ಕನ ಮನೆಗೆ ಹೋಗುವ ಬಸ್ಸಲ್ಲಿ ಹೋಗ್ತಾ ಇದ್ದೇವೆ. ಅದು ಹೊಸಕೋಟೆ ಬಸ್ ಆಯ್ತಾ, ಹೊಸಕೋಟೆ ಬಸ್ಸಲ್ಲಿ ಒಂದು ಕಡೆ ಇಳಿಲಿಕ್ಕೆ ಹೇಳಿದ್ರು. ನಾವು ಅಲ್ಲಿಂದ ಮತ್ತೆ ರಿಕ್ಷಾ ಮಾಡಿ ಅಕ್ಕನ ಮನೆಗೆ ಹೋಗುದು. ಬೆಳಿಗ್ಗೆ ಬೇಗ ತಲುಪಿದ್ದೇವೆ, ನಾಲ್ಕು ಗಂಟೆಗೆ ಈಗ ಬಸ್ ನಮಗೆ ಫಸ್ಟ್ ಬಸ್ಸಲ್ಲಿ ಹೋಗ್ತಿದ್ದೇವೆ. ನಾವು ಮೂರು ಮುಕ್ಕಾಲಿಗೆ ತಲುಪಿದ್ದೇವೆ. ಬಸ್ ಹತ್ತುವಾಗ ಡ್ರೈವರ್ ಹೇಳಿದ್ರು ಎಂಟು ಗಂಟೆ ಆಗಿದ್ರೆ ಆಗ್ಬೋದು ಬೆಳಿಗ್ಗೆ ತಲುಪುವಾಗ ಅಂತ. ಮಾತ್ರ ಬಸ್ ಬೇಗ ಬಂತು. ಹಾಗೆ ಈಗ ಅಕ್ಕನ ಮನೆಗೆ ಹೋಗುವ ಬಸ್ಸಲ್ಲಿ ಹೋಗ್ತಾ ಇದ್ದೇವೆ. ಗೈಸ್, ನಾವು ಬೆಂಗಳೂರು ರೀಚ್ ಆಗಿದ್ದೇವೆ. ಬೆಂಗಳೂರಿಗೆ ಅಕ್ಕನ ಮನೆಗೆ ನಾವು ಬೆಳಗ್ಗೆ ಆರು ಗಂಟೆ ಅಷ್ಟೊತ್ತಿಗೆ ರೀಚ್ ಆದ್ವಿ. ಆವಾಗ ವ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ ಬಂದು. ಮತ್ತು ಇವತ್ತು ಅಕ್ಕನಿಗೆ ಇಂಪಾರ್ಟೆಂಟ್ ಡ್ಯೂಟಿ ಇತ್ತು ಹಾಸ್ಪಿಟಲಲ್ಲಿ, ಹಾಗಾಗಿ ಅವಳು ಎಲ್ಲ ಮಾಡಿಟ್ಟು ಹೋಗಿದ್ದಾಳೆ. ನಾವು ಮತ್ತೆ ಬಂದು ತಿಂಡಿ ಎಲ್ಲ ಮಾಡಿ ಮಕ್ಕಳು ಸ್ಕೂಲಿಗೆ ಹೋದರು. ಇವತ್ತು ಸ್ಯಾಟರ್ಡೆ, ಮಧ್ಯಾಹ್ನ ಆಗುವಾಗ ಬರ್ಬೋದು. ಈಗ ಮಧ್ಯಾಹ್ನ ಆಗುವಾಗ ವ್ಲಾಗ್ ಮಾಡ್ತಿದ್ದೇನೆ. ಹಾಗೆ ಏನಂದರೆ ಮಕ್ಕಳು ಸ್ಕೂಲಿಗೆ ಹೋಗಿ ಆದಮೇಲೆ ನಾವು ಮಲಗಿದ್ದು. ನಾವು ನೈಟ್ ಇಡೀ ಬಸ್ಸಲ್ಲಿ ಕೂತು ಬಂದದ್ದಲ್ಲ, ಹಾಗೆ ಸೊಂಟ ನೋವು, ಟಯರ್ಡ್ನೆಸ್ ಎಲ್ಲ ಇತ್ತು. ಹಾಗೆ ತಿಂಡಿ ತಿಂದ ಹಾಗೆ ಮಲಗಿ ಈಗ ಎಲ್ಲ ಊಟ ಒಂದು ಪ್ರಿಪೇರ್ ಮಾಡಿದ್ದು. ಹಾಗೆ ಇನ್ನು ಸ್ವಲ್ಪ ಹೊತ್ತಾಗ ಮಕ್ಕಳು ಬರ್ಬೋದು, ಅವ್ರಿಗೆ ಗಿಫ್ಟ್ ತಗೊಂಡು ಬಂದಿದ್ದೇನೆ. ನಾನು ಮೊನ್ನೆ ನಿಮ್ಮ ಹತ್ರ ಹೇಳಿದ್ದೆಲ್ಲ ಪರ್ಚೇಸ್ ಮಾಡಲಿಕ್ಕೆ ಹೋಗ್ಲಿಕ್ಕೆ ಉಂಟು ಅಂತ. ಹಾಗೆ ಅವರಿಗೆ ಅಂತ ಹೇಳಿಯೇ ನಾನು ತಗೊಳ್ಳಿಕ್ಕೆ ಹೋದ್ದು. ಸುಮಾರು ಸಮಯ ಆದಮೇಲೆ ನಾನು ಅವರನ್ನು ಮೀಟ್ ಮಾಡಲಿಕ್ಕೆ ಬಂದದಲ್ಲ ಬೆಂಗಳೂರಿಗೆ. ಹಾಗಾಗಿ ಏನಾದರೂ ಒಂದು ತಗೊಂಡು ಬಂದರೆ ಅಂತ ಅವರು ವೆಯ್ಟ್ ಮಾಡ್ತಿರ್ತಾರೆ, ಎಂತ ತಗೊಂಡು ಬಂದಿರ್ತಾರೆ ಮಹರ್ಷಿ ಅಂತ ಹೇಳಿ. ಮುಂಚೆ ನಾನು ಸಹ ಚಿಕ್ಕಿರುವಾಗ ಯಾರಾದರೂ ಮನೆಗೆ ನೆಂಟರು ಬಂದರೆ ನಾನು ಸಹ ವೆಯ್ಟ್ ಮಾಡ್ತಿದ್ದೆ, ಏನಾದ್ರು ತಗೊಂಡು ಬರ್ತಾರೆ ನನಗೆ ಅಂತ. ಹಾಗೆ ಹೆಣ್ಮಕ್ಳಿಗೆ ಎಂತ ಆಸೆ ಇರ್ತದೆ ನಮಗೆ ಗೊತ್ತಿರ್ತದಲ್ಲ, ಹಾಗೆ ಅದನ್ನೇ ತಗೊಂಡು ಬಂದು ಇಬ್ಬರಿಗೆ ಒಂದೇ ಥರದ್ದು ಸೇಮ್ ಸೇಮ್ ಅಂತ ಹೇಳಿ ಬೇರೆ ಬೇರೆ ಪ್ಯಾಕ್ ಮಾಡಿ ತಗೊಂಡು ಬಂದಿದ್ದೇನೆ. ಅವರು ಸ್ಕೂಲಿಂದ ಬಂದ ಮೇಲೆ ತೋರಿಸ್ತೇನೆ, ನಿಮಗೆ ಗಿಫ್ಟ್ ಕೊಡ್ತೇನೆ ಅಂತ ಹೇಳಿದ್ದೇನೆ. ಹಾಗಾಗಿ ಎಕ್ಸೈಟಲ್ಲಿ ಸ್ಕೂಲಿಗೆ ಹೋಗಿದ್ದಾರೆ. ಹಾಗೆ ಈಗ ಮಧ್ಯಾಹ್ನಕ್ಕೆ ಬರ್ಬೋದು. ಹೇಳಿ ಗನ್ನಿ,
ಹ್ಞೂ ಇದು ಪನ್ನೀರು ರೈಸ್ ಬಾತ್.
ಒಳ್ಳೆ ಆಗಿದಲ್ಲ?
ಹ್ಞೂ, ಒಳ್ಳೆಯದು.
ಅಕ್ಕ ಬೆಳಿಗ್ಗೆ ಮಾಡಿಟ್ಟು ಹೋಗಿದ್ದಾಳೆ. ನಾವು ಈಗ ರೆಸ್ಟ್ ಆದಮೇಲೆ ಈಗ ಪುನಃ ಒಮ್ಮೆ ತಿಂದು ಇನ್ನು ಮಧ್ಯಾಹ್ನ ಒಂದು ಗಂಟೆಗೆ ಊಟ ಮಾಡೋದು. ಹಾಗೆ ನಾನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಂದಾಗ ಈ ಮನೆ ಕನ್ಸ್ಟ್ರಕ್ಷನ್ ಆಗ್ತಾ ಇತ್ತು. ಅಂದರೆ ಕೆಲವು ಕಡೆ ಎಲ್ಲ ಟೈಲ್ಸಿದು ವರ್ಕ್ ಆಗ್ತಾ ಇತ್ತು, ಬಾಗಿಲು ಫಿಟ್ಟಿಂಗ್ ಅಂಥದ್ದೆಲ್ಲ ಆಗ್ತಾಯಿತ್ತು. ನಾವು ಗ್ರೌಂಡ್ ಫ್ಲೋರಲ್ಲಿ ಇದ್ವಿ. ಆಮೇಲೆ ನೆಕ್ಸ್ಟ್ ಬರಲಿಕ್ಕೆ ಆಗಿರಲಿಲ್ಲ. ಈಗ ಬರುವಾಗ ಇಲ್ಲಿ ಶಿಫ್ಟ್ ಆಗಿದ್ದಾರೆ. ಅಂದರೆ ಈಗ ಇದು ಮುಂಚೆನೇ ಹೇಳಿದರು, ಮಿಡ್ಲಿದು ನಮಗೆ ನಮಗೆ ಅಂತಲೇ ಮಾಡಿದ್ದು, ಮಕ್ಕಳಿಗೆ ನಮಗೆ ಗೆಸ್ಟಿಗೆಲ್ಲ ರೂಮ್ ಉಂಟು ಅಂತ ಹೇಳಿದರು. ಹಾಗೆ ಇವತ್ತೇ ನೋಡಿದ್ದು ಬಂದಾಗೆ. ಹಾಗೆ ಏನೋ ಒಂಥರ ಹೊಸತು ಹೊಸತು ಅಂತ ಅನ್ನಿಸ್ತದೆ. ಬೆಂಗಳೂರಲ್ಲಿ ಯಾರೆಲ್ಲ ಯಾವ ಊರಿಂದ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ ಅಂತ ಕಮೆಂಟಲ್ಲಿ ಹೇಳಿ. ಅಂದರೆ ಒಂದೊಂದು ಊರು ಇರ್ತದಲ್ಲ, ಇಂದಿರಾನಗರ, ಪೀಣ್ಯ, ಮತ್ತು ಎಂತೆಂತೆಲ್ಲ ಬರುವಾಗ ನೋಡ್ಕೊಂಡು ಬಂದ್ವಿ, ಮಾದಾಪುರ ಅಂತೆ, k r puram, ಹಾಗೆ ಹೀಗೆ ಅಂತೆಲ್ಲ ನೋಡ್ಕೊಂಡು ಬಂದ್ವಿ. ಹಾಗೆ ನಿಮ್ಮದು ಯಾವ ಊರು ಅಂತ ಕಮೆಂಟಲ್ಲಿ ಹೇಳಿ. ಅಕ್ಕ ತಂಗಿ ಇಬ್ಬರು ಬಂದಿದ್ದಾರೆ.
ಬಾರ ಗಿಫ್ಟು.
ಹಾಂ, ಅದು ಅಕ್ಕನಿಗೆ ಕೊಡು. ಎಂತ ಇರ್ಬೋದು ಅಂತ ಗೆಸ್ ಮಾಡಿ.
ಜ್ಯುವೆಲ್ರಿ.
ಪರ್ಸ್ ಥರ.
ಹಾಂ.
Hand bag.
ನೋಡು ನೋಡು.
Maybe purse.
ಕಾಕನಿಗೆ ಸಹ ಗೊತ್ತಿಲ್ಲ ಎಂತ ತಂದಿದ್ದೇನೆ ಅಂತ.
Wow, pencil box.
Wow.
Wow.
ಇಡು ಇಡು ಇಲ್ಲಿ ಇಡು.
ಒಂದು, ಎರಡು, ಮೂರು.
ಹ್ಮ್.
Wow, colours, red pen.
ಹ್ಮ್. ಎಲ್ಲ ಗರ್ಲ್ಸಿಗೆ ಇಷ್ಟ ಎಂತ ಇರ್ತದೆ,
ಏನದು?
ಅವರಿಗೆ ಇಷ್ಟ ಇಷ್ಟ ಅಂತ ನಾನೊಮ್ಮೆ ಥಿಂಕ್ ಮಾಡಿ ಎಲ್ಲ ಇಟ್ಕೊಂಡು ಬಂದೆ.
ಅಕ್ಕ, ನಂಗೆ ನಿನ್ನ ಹತ್ರ ಇದೆ ಅಲ್ಲ ಆಲ್ರೆಡಿ.
ಇಲ್ಲಿ ನೋಡಿ, ಇಲ್ಲಿ zero point two pen pencil.
Wow,
Same ಇಬ್ಬರಿಗೆ ಸಹ.
ಈ ಕ್ಲಿಪ್ ನೋಡಿ, ಎಷ್ಟು ಕ್ಯೂಟ್ ಇದೆ.
ನಂಗೆ ನೋಡು, ನಂಗೆ ಸಹ ಸಿಕ್ತು ಒಂದು.
ಇಲ್ಲಿ ನೋಡಿಲ್ಲಿ.
ನಂಗೊಂದು ಚಿಕ್ಕ ಕ್ರೇಯಾನ್ಸ್ ಪ್ಯಾಕ್ ಸಿಕ್ಕಿದೆ.
ನೀನು ಇಷ್ಟು ಕ್ಯೂಟ್ ಇದ್ಯಾ?
ಪೆನ್ನ ಇದೆ ಮೋಶಿ.
ಆ ಪೆನ್.
ಎರಡು ಪೆನ್ ನನಗೆ.
ಲೆಡ್ ಪೆನ್ಸಿಲ್ ಉಂಟು.
Stickers, clips and bracelet.
ಚೆನ್ನಾಗಿದೆ.
Wow, thank you so much.
ಹೇಗೆ ಅನ್ನಿಸಿತು?
Thank you ಮೌಶಿ.
ಖುಷಿ ಆಯ್ತು.
ಈ ಥರ ಪೌಚ್ ಇತ್ತಾ?
ಪೌಚ್ ಸಹ ಇರ್ಲಿಲ್ಲ. ನಾನಂತ ಫಸ್ಟ್ ಪೌಚ್ ಮಾತ್ರ ಅಂತ.
ಆ, ಎಲ್ಲ ತಗೊಂಡು ಬಂದೆ ನಿಮಗೆ ಎಂತ ಇಷ್ಟ ಅಂತೇಳಿ.
ಇದೆಷ್ಟು ಕ್ಯೂಟ್ ಇದೆ.
ಇದು ಇಬ್ಬರದ್ದು ಸೇಮ್, ಆದರೆ ಅವಳದು ಸ್ವಲ್ಪ ಡಿಸೈನ್ ಚೇಂಜ್ ಬೇಕಂತ ಹೇಳಿದರೆ ಒಂದೊಂದೆರಡೆರಡು ಎಕ್ಸ್ಚೇಂಜ್ ಮಾಡ್ಕೊಳ್ಳಿ. ಮತ್ತೆ ಎಲ್ಲ ಸೇಮ್ ಎಕ್ಸಾಕ್ಟು
ತೋರಿಸಮ್ಮ ನಂದು ಕ್ಲಿಪ್ಸ್.
ನಂಗೆ ಮೋಸ್ಟ್ ಇಷ್ಟ ಇದೆ ಇದು.
ಅಲ್ಲ?
ಸ್ಕೂಲ್ಗೆ ಎತ್ಕೊಂಡು ಹೋಗ್ತೀನಿ ಕೀಚೇನ್.
ಹಾಂ, ಬ್ಯಾಗಿಗೆ ಹಾಕು.
ನಾ ಬ್ಯಾಗಿಗೆ ಹಾಕಲ್ಲ, ಯಾರಾದ್ರು ಕತ್ಕೊಂಡು ಹೋದ್ರೆ. ನಂದು ಆಲ್ರೆಡಿ ಕತ್ಕೊಂಡು ಹೋಗಿದ್ದಾರೆ ಒಬ್ರು.
ಹೌದಾ?
ನಾನಂತೂ ಹಾಕೊಂಡಲ್ಲ ನಂದು.
ಖುಷಿ ಆಯ್ತಲ್ಲ?
ಹೌದು.
ಹೌದು, ಸೂಪರ್ ಇದೆ.
ಹ್ಮ್. ಇಲ್ಲಿ ಮಾ ಅಕ್ಕನವರ ಮನೆ ಹತ್ರ ಒಂದು ಲೇಕ್ ಉಂಟು, ಅದನ್ನು ನೋಡ್ಲಿಕ್ಕೆ ಬಂದ್ವಿ. ಅಂದ್ರೆ ಈವ್ನಿಂಗ್ ವಾಕಿಗೆ ಅಂತ ಬಂದದ್ದು. ಇದು ಎಂತ ಕ್ಲೀನ್ ಇಲ್ಲಂತೆ ವಾಟರ್, ಆದ್ರೆ ನೋಡ್ಲಿಕ್ಕೆ ಒಂದು ಚಂದ. ಬಾವ ಬಂದಿದ್ದಾರೆ, ಅಕ್ಕ ಬರ್ಬೇಕಷ್ಟೇ ಡ್ಯೂಟಿಯಿಂದ, ಹಾಗೆ ಅವಳು ಬರೋಷ್ಟರಲ್ಲಿ ಇದನ್ನೆಲ್ಲ ನೋಡಿ ರಿಟರ್ನ್ ಮನೆಗೆ ಹೋಗುವ ಅಂತ. ನೋಡ್ಲಿಕ್ಕೆ ಒಂದು ಚಂದ ಕಾಣ್ತದೆ, ಆದ್ರೆ ಅಷ್ಟೇ ಕಸ ಉಂಟು, ಅಷ್ಟೇ ಪ್ಲಾಸ್ಟಿಕ್ಸ್ ಎಲ್ಲ ಸಹ ಉಂಟು. ನೋಡುವಾಗಲೇ ಒಂಥರ ಟ್ರಾಮಟೈಸ್ ಆದಾಗ ಅನ್ನಿಸ್ತದೆ ನಂಗೆ.
ನಾವು ನೋಡಿದ್ದು ಬೆಂಗಳೂರಲ್ಲಿ ಒಂದು ಹಟ್ಟಿ ದನಗಳನ್ನು ನೋಡ್ಕೊಳ್ಳೋದು ನೋಡಿ ಯಾವ ಥರ ಉಂಟಿದ್ದು ನೋಡಿಯೇ ಬೇಸರ ಆಗ್ತಾ ಉಂಟು. ನಮ್ಮಲ್ಲಿ ಎಷ್ಟು ಚೆಂದ ನೋಡ್ಕೊಳ್ತಾರೆ, ಅವರಿಗೆಲ್ಲ ಅಷ್ಟಷ್ಟು ದೊಡ್ಡ ಮನೆ, ದನಕ್ಕೆ ನೋಡಿ ಒಂದು ಟರ್ಪಾಲ್ ಕಟ್ಟಿಟ್ಟಿದ್ದಾರೆ ಪಾಪ. ನಾವೆಲ್ಲ ಎಷ್ಟು ಚೆಂದ ನೋಡ್ಕೊಳ್ತೇವೆ, ನಾವು ಗೊಬ್ಬರ ಮಾಡ್ತೇವೆ, ಹಾಲಿಗೆ ಅಂತ ಸಾಕುದಲ್ಲ, ಇವರೆಲ್ಲ ಹಣಕ್ಕೆ ಸಾಕುದು, ಹಾಲಿಗೆ ಸೇಲ್ ಮಾಡಲಿಕ್ಕೆ ಆ ಥರ ಇರ್ಬೋದು ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ನೋಡಿ ಅಂತ ಹೇಗೆ ಉಂಟು ದೊಡ್ಡ ಸಿಚುವೇಶನ್ ಕೂತ್ಕೊಳ್ಳಿಕ್ಕೆ. ಎಂಜಿಜು ಯಾರ್ದು ನಾಯಿಂದ ಗೊತ್ತಿಲ್ಲ ಅಂತೂ ಕ್ಯೂಟ್ ಇದ್ದಾನೆ ಇವ, ಡುಮ್ಮು ಡುಮ್ಮು ಆಗಿ. ಇದು ಇವ್ರದ್ದು ಯಾರು ಮುದ್ದು ಮಾಡೋದಿಲ್ಲ ಅನ್ನಿಸ್ತದೆ ಇದನ್ನು. ನಮ್ಮಲ್ಲಿ ಟಿಂಕಿ ಗುರನನ್ನು ಎಷ್ಟು ಕೊಂಡಾಟ ಮಾಡ್ತೇವೆ ನಾವು.
ಖುಷಿ ಅಂತ.
ಹ್ಞೂ, ಹೀಗೆ ಮಾಡೋದು ಖುಷಿ ಆಗ್ತದೆ. ಅದು ಸಾಕುದು ನಾಯಿ, ಇನ್ನು ಅಲ್ಲಿ ತನಕ ಬರಲಿಕ್ಕಿಲ್ಲಲ್ಲ ಮನೆಗೆ.
ಇಷ್ಟ ಆಗಿದೆ. ನೀವು ನೋಡ್ಲಿಕ್ಕೆ ಅಪ್ಪನಷ್ಟು.
ಸಮ್ಮಿ ಬರ್ತಿದ್ದಾಳಲ್ಲ, ಅದು ಇಲ್ಲಿದ್ದು ಸ್ಟ್ರೀಟ್ ಡಾಗ್ ಆಯಿತಾ. ಇವ್ರ ಅಕ್ಕನವರು ಅವರ ಮನೇಲಿ ನೋಡ್ಕೊಳ್ತಾ ಇರ್ತಾರೆ, ಊಟ ಎಲ್ಲ ಹಾಕ್ತಾರೆ. ಹಾಗೆ ಅವರು ಹೋದಲ್ಲೆಲ್ಲ ಬರ್ತಾಳೆ ಇವಳು ಸಹ, ಹೆಣ್ಣು ನಾಯಿ. ಇದಕ್ಕೆ ಗೌರ್ಮೆಂಟ್ ಸೈಡಿಂದ ಇದು ಮಾಡಿದ್ದಾರೆ ಅಂತ, ಆಪ್ರೇಷನ್ ಮಾಡಿದ್ದಾರೆ, ಹಾಗಾಗಿ ಮರಿ ಹಾಕುವುದಿಲ್ಲ ಇವಳು. ಇವ್ರು ನೋಡ್ಕೊಳ್ತಾ ಇರ್ತಾರೆ, ಮಕ್ಕಳಿಗೆ ಸಹ ಒಂದು ಕಂಪನಿ ಇದ್ದಾಗೆ ಆಗ್ತದೆ ರಜೆ ಇರುವಾಗ. ಎಷ್ಟೊತ್ತಿಗೆ ಬಿಡು ಸಮ್ಮಿ ಇವಳನ್ನು?
ರಾತ್ರಿ ಒಂಬತ್ತುವರೆ.
ರಾತ್ರಿ ಬಿಡ್ತಾರಂತೆ ಒಂಬತ್ತುವರೆಗೆ, ಮತ್ತೆ ದಿವಸ ಇಲ್ಲೇ ಇರ್ತಾಳೆ. ಎಲ್ಲರೂ ಸಹ ಹೀಗೆ ಹೀಗೆ ಒಂದು ಅಡಾಪ್ಟ್ ಮಾಡಿಕೊಂಡ್ರೆ ಚಂದ ಅಲ್ಲ. ಸಮ್ಮಿಗೊಂದು ಫ್ರೆಂಡ್ ಸಿಕ್ಕಿದ್ದಾಳೆ ಅಲ್ಲ ಸಮ್ಮಿ? ಎಂತ ಹೆಸರು ಅವಳದು?
ಹೌದು, ಮಾಶಿ.
ಮಾಶ್ಮೆಲ್ಲೋ ಅಂತ ಹೆಸರಿಟ್ಟಿದ್ದಾರೆ. ನನ್ನನ್ನು ಸಹ ಮಾಶಿ ಅಂತ ಕರೀತಾರೆ, ಅವಳನ್ನು ಸಹ ಮಾಶಿ ಅಂತ ಕರೆಯುವುದು.
ಮಾಶಿ ಅವ್ರ ಪೆಟ್ ನೇಮ್. ಮಾಶಿ ಅವ್ರ ಪೆಟ್ ನೇಮು
ಪೆಟ್ನೇಮಂತೆ ಮಾಶಿ, ಮಾಶ್ಮೆಲ್ಲೋ ಅಂತ ಹೆಸರಂತೆ.
ಹೆಸರು.
ನಮ್ಮ ಚಿಂಕಿ ಇಷ್ಟನಾಗೆ ಅನ್ನಿಸ್ತದೆ ನೋಡುವಾಗ, ಉದ್ದ ಮೂಗು. ಗನ್ನಿ ಟ್ಯಾಂಕಿ ಕ್ಲೀನ್ ಮಾಡ್ತಾ ಇದ್ದಾರೆ ಇವತ್ತು, ಅವರಿಗೊಂದು ಡ್ಯೂಟಿ. ಗನಿ ಹೇಗೆ ಕಾಣಿಸ್ತಾ ಉಂಟು? ತ್ರೀ ಸಿಕ್ಸ್ಟಿ ಅಲ್ಲ? ಇವಳೊಂದು ಕಾಕ ಹತ್ತಿರ ಅಪ್ಪ ಹತ್ತಾರೆ ಅಂತೇಳಿ ಹಚ್ಚಿದಾಳೆ ಅವರನ್ನ ಅಷ್ಟು ಹೈಟಿಂದ. ಹೈಟ್ ಏನಿಲ್ಲ, ಇಲ್ಲಿಂದ ಒಂದು ಸ್ವಲ್ಪ ಹತ್ಲಿಕ್ಕೆ ಕಷ್ಟ ಅಷ್ಟೇ.
ಅಲ್ಲಿ ನೋಡಿ, ಅಲ್ಲಿ ಕರು ಉಂಟು.
ಹೌದು, ಇಲ್ಲಿ ಒಂದು ಮನೆಯವರು ದನ ಸಾಕ್ತಾರೆ ಆಯ್ತಾ, ಆ ಮನೆಯವರು ಅಲ್ಲಿ ಬಿಟ್ಟಿದ್ದಾರೆ ಕರುವನ್ನು.
ಅಲ್ಲಿ ನೋಡಿ ಆ ಕರು ಕ್ಯೂಟ್ ಇದೆ.
ಮತ್ತು ಓ ಅಲ್ಲಿ ಒಂದು ಮನೆ ಉಂಟು, ಅದು ನನಗೆ ತುಂಬ ಇಷ್ಟ ಆಯ್ತು.
ಫಸ್ಟು
ಅಲ್ಲಿ ಫುಲ್ಲು ಬಾಳೆ ಗಿಡ ಮತ್ತು ದಾಳಿಂಬೆ, ಪೇರಳೆ ಮತ್ತು ಜಮುನೇರಳೆ, ಡ್ರಮ್ ಸ್ಟಿಕ್ಸ್ ಎಲ್ಲ ಗಿಡ ಮಾಡಿದ್ದಾರೆ ಆ ಒಂದು ಮನೆ. ಮತ್ತು ಫ್ಯಾಷನ್ ಫ್ರೂಟ್ಸ್ ಆಗಿದೆ ಅಲ್ಲಿ ಅಂತ.
ತುಂಬ ಇಷ್ಟ ಆಯ್ತದೆ ನೋಡುವ, ಖುಷಿ ಅನಿಸ್ತದೆ ಅಲ್ಲನೇ?
ಮರದ ಮರ ಇದೆಲ್ಲ ಅಲ್ಲಿ ಹೋಗ್ಬೇಕು. ಅಲ್ಲಿ ಹೋಗಿ ಈಚೆ ಹೋಗ್ಬೇಕು.
ನೇರಳೆ ಎಲ್ಲ ಉಂಟಾ?
ಅಲ್ಲಿ ದೊಡ್ಡ ಮರ ಉಂಟು, ಅಲ್ಲಿ ನೇರಳೆ ಉಂಟು. ನಾವು ಲಾಸ್ಟ್ ವರ್ಷ
ಬೇಡ, ಯಾವಾಗ್ಲೂ
ಒಬ್ಬೇ ಎಲ್ಲಿ ಹೋಗ್ತೀಯಾ?
ಇಲ್ಲಿ ನೋಡಿ,
ಗೋಡೆಗೆ ಹತ್ತಿದ್ದಾಳೆ.
ಹಾಂ,
ಎಲ್ಲಿ ಚಿಕ್ಕಪ್ಪ. ನಾನು ಪಪ್ಪನಿಗೆ ಈ ವಿಡಿಯೋ ತೋರಿಸಿ.
ಸೊ ನಾವಿವಾಗ ಇಲ್ಲೇ ನಿಯರ್ ಅಕ್ಕಯ್ಯನ ಬೆಟ್ಟ ಅಂತ ಉಂಟಂತೆ, ಅಲ್ಲಿಂದ ವ್ಯೂ ಎಲ್ಲ ಚೆಂದ ಕಾಣ್ತದೆ ಅಂತ ಹೇಳ್ತಿದ್ದಾರೆ. ಹಾಗೆ ನಾವೆಲ್ಲರೂ ಕೂಡ ಹೊರಟಿದ್ದೇವೆ. ನಾನು, ಸಾನ್ವಿ, ಸಮ್ಮಿ, ಗನ್ನಿ, ಚಪ್ಪಕ್ಕ, ಬಾವ. ಹಾಗೆ ಹಾಗೆ ಇವರೆಲ್ಲ ನೋಡಿ ಸೂಪರ್ ಆಗಿ ರೆಡಿಯಾಗಿದ್ದಾರೆ ಹೀರೋಯಿನ್ಸ್.
ಗನ್ವಿ ಅಪ್ಪ ಟ್ರಂಕ್ ಓಪನ್ ಮಾಡಿಕ್ಕಿದ್ದಾನೆ.
ಇಲ್ಲಿ ಡಿಫ್ರೆ ಇದು ಪೇರಳೆ ಒಂಥರ ಡಿಫ್ರೆಂಟ್ ಹೀಗೆ ಉಂಟು.
ಚಿಕ್ಕದು ಹಂಗಿದೆ ಅಲ್ವನ್ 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 ಅಲ್ವನ್.
ಎಲ್ಲದರಲ್ಲಿ ಉಂಟು, ಕಸಿ ಥರ ಉಂಟು. ಇಲ್ಲಿದು ಮಣ್ಣೇ ಹಾಗೆ ಅಂತ, ಅದಕ್ಕೆ ನೋಡಿ ಫ್ಲವರ್ ಇಷ್ಟು ಚೆಂದಾಗಿದೆ.
ಮೌಸಿ ಇಲ್ಲೇ ಒಂದು ಬೆಳೆದಿದೆ ನೋಡು ಮೌಸಿ.
ಅದು ಸಹ ಅಂದರೆ ಇಲ್ಲಿ ಕೂಲ್ ವೆದರ್ ಅಲ್ಲ, ಹಾಗಾಗಿ ಅನ್ನಿಸ್ತದೆ. ಪೇರಳೆ ಮತ್ತು ಬರೀ ಹೂಗಿಡ ಮಾತ್ರ ಅನಿಸ್ತದೆ. ಅದು ಸಹ ಗುಲಾಬಿ ಚಂದ ಅಲ್ಲ, ಗುಲಾಬಿ ಕ್ಯೂಟಾಗಿ ಉಂಟು.
ನೋಡಿ ಎಷ್ಟು ಬೆಳೆದಿದೆ ಆ ಕಡೆ ಇಲ್ಲೆಲ್ಲ ಬೆಳೆದಿದೆ
ಬೆಂಗಳೂರಲ್ಲಿ ಇರೋರು ಯಾರಾದರೂ ಹೇಳಿ, ಈ ಹೂವನ್ನು ಯಾವ ಥರ ಸೇಲ್ ಮಾಡ್ತಾರೆ ಅಂದರೆ, ಇದು ರೋಸ್ ಅಂದರೆ ದೊಡ್ಡದಾಗೋದಿಲ್ಲ, ಚಿಕ್ಕ ಚಿಕ್ಕದು, ಕೆ ಜಿ ಲೆಕ್ಕದಲ್ಲಿ ಸೇಲ್ ಮಾಡೋದಾ ಅಂತ ನನಗೆ ಸಹ ಗೊತ್ತಿಲ್ಲ. ನೋಡೋಕೆ ಕ್ಯೂಟ್ ಅನಿಸಿತಾಗೆ ವ್ಲಾಗ್ ಮಾಡ್ತಿದ್ದೇನೆ. ಎಲ್ಲದರಲ್ಲಿ ಹೂ ಇಲ್ಲ, ಒಂದೊಂದು ಒಂದೊಂದು ಉಂಟು. ಬಹುಶಃ ಕೊಯ್ತಿದ್ದಾರೆ ಅನ್ನಿಸ್ತದೆ.
ನೋಡಿ guys, little baby sheep sheep goats and cows.
ದನ ಎಷ್ಟು ಚಂದ ಉಂಟು.
ಕರ್ಕೊಂಡು ಹೋಗ್ತಿದ್ರು, ಹೇಳ್ಬೇಕಿತ್ತು.
ಹೀಗೆ ಉಂಟು ವ್ಯೂ.